gas cylinder ಏಜೆನ್ಸಿಗಳಲ್ಲಿ ekyc ಮಾಡಿಸಬೇಕು ಅಂತಕ್ಕಂಥ ಒಂದು ಸುಳ್ಳು ಸುದ್ದಿಯಿಂದಾಗಿ ಜನರು ಏಜೆನ್ಸಿಗಳ ಆಫೀಸ್ ಹತ್ರ ಮುಗಿಬಿದ್ದಿದ್ದಾರೆ. ಹೀಗಾಗಿ ಏಜೆನ್ಸಿಗಳು ಕಂಗಾಲಾಗಿದ್ದಾರೆ. ಅದರ ಬಗ್ಗೆ ನಿಖರವಾದ ಮಾಹಿತಿ ಇಂದಿನ ವಿಡಿಯೋದಲ್ಲಿ ನೋಡೋಣ. ಹೌದು ಸ್ನೇಹಿತರೆ, ಈಗಾಗಲೇ ಕೇಂದ್ರ ಸರ್ಕಾರ ಸಬ್ಸಿಡಿ ಹಣ ಪಡಿಬೇಕಾದ್ರೆ, ಸಬ್ಸಿಡಿಯಲ್ಲಿ gas cylinder ಪಡಿಬೇಕಾದ್ರೆ 2023 ಡಿಸೆಂಬರ್ 31 ಕೊನೆಯ ದಿನಾಂಕ, ಅದರ ಒಳಗಾಗಿ ತಾವು ekyc ಮಾಡಿಸಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ನೀಡಿದರು. ಹೀಗಾಗಿ ಜನ ಭಾಳಷ್ಟು ಜನ ಹೋಗಿ ತೊಂದರೆ ಆಗ್ತಾ ಇತ್ತು. ಇದನ್ನು ಗಮನಿಸಿದ ಸರ್ಕಾರ ಮತ್ತೆ ಆ ದಿನಾಂಕವನ್ನು ವಿಸ್ತರಿಸಿದ್ದ. ಅಂದರೆ 2023 ಡಿಸೆಂಬರ್ 31 ಕೊನೆಯ ದಿನ ಆಗಿತ್ತು, ಅದನ್ನು 2024ರ ಮಾರ್ಚ್ ತಿಂಗಳಿನವರೆಗೂ ವಿಸ್ತರಿಸಿದ್ದಾರೆ. ಹೀಗಾಗಿ ekyc ಮಾಡಲು ಆತುರ ಬೇಡ, ಸಮಯ ಸಿಕ್ಕಾಗ ಸಾವಧಾನಾಗಿ ekyc ಮಾಡಿಸಿ, gas cylinder ekyc ನಿಮ್ಮ ಏಜೆನ್ಸಿ ಹತ್ರ ಮಾಡಿಸಿ ಹಾಗೂ ಸಬ್ಸಿಡಿ ಹಣವನ್ನು ಪಡೆಯಿರಿ. ಕೊನೆಯ ದಿನಾಂಕ ಮುಂದೆ ಹಾಕಿದ್ದಾರೆ, ಇನ್ನೂ 3 ತಿಂಗಳು ಮುಂದೆ ಹೋಗಿದೆ. ಅದನ್ನು ಗಮನದಲ್ಲಿಟ್ಟುಕೊಂಡು 3 ತಿಂಗಳ ಅವಕಾಶ ಇದೆ. ಸಾವಕಾಸಾಗಿ ಗದ್ದಲ ಆಗದ ರೀತಿಯಲ್ಲಿ ತಾವು ekyc ಮಾಡಿಸಬೇಕೆಂದು ಜನ ಕಲ್ಯಾಣದ ಕಳಕಳಿ. ನಮಸ್ಕಾರ, ಧನ್ಯವಾದಗಳು.